ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ರಾತ್ರಿ ವೇಳೆ ಕುಡಿದು ಪುಂಡಾಟಿಕೆ ಮೆರೆಯುತ್ತಿರುವ ಪುಡಿ ರೌಡಿಗಳು. ಪಟ್ಟಣದಲ್ಲಿ ರಾತ್ರಿ ವೇಳೆ ಹೇಳೋರಿಲ್ಲ ಕೇಳೋರಿಲ್ಲ. ಹೊಟ್ಟೆಪಾಡಿಗಾಗಿ ರಸ್ತೆ ಬದಿಯ ಹೋಟೆಲ್ ನಡೆಸುವ ದಲಿತ ಹುಡುಗನ ಮೇಲೆ ಪುಡಿ ರೌಡಿಗಳಿಂದ ಹಾವಳಿ. ಕಷ್ಟಪಟ್ಟು ದುಡಿದು ಜೀವನ ನಡೆಸುತ್ತಿರುವ ರಸ್ತೆ ಬದಿ ವ್ಯಾಪಾರಿಯ ಯುವಕನ ಅಂಗಡಿಯನ್ನು ಧ್ವಂಸಗೊಳಿಸಿದ್ದು ಇದ್ಯಾವ ನ್ಯಾಯ? ತಡರಾತ್ರಿ ಸುಮಾರು ಹತ್ತು ಮೂವತ್ತು ವೇಳೆಗೆ ಕುಡಿದು ಬಂದು ದಾಂಧಲೆ ನಡೆಸಿದ ಪುಂಡ ಯುವಕರು ಹೋಟೆಲ್ ಯುವಕನ ಮೊಬೈಲ್ ಕಸಿದುಕೊಂಡು ಮನಬಂದಂತೆ ಥಳಿಸಿ ಬಾಯಿಗೆ ಬಂದಂತೆ ನಿಂದಿಸಿದ್ದಾರೆ. ಹೋಟೆಲ್ ಯುವಕ ಪೊಲೀಸರಿಗೆ ಕರೆ ಮಾಡಿದ ಬಳಿಕ ಸ್ಥಳಕ್ಕೆ ಆಗಮಿಸಿದ ಪೊಲೀಸರನ್ನು ಕಂಡು ಆರು ಜನ ಯುವ ಪುಡಿ ರೌಡಿಗಳ ತಂಡ ಅಲ್ಲಿಂದ ಕಾಲ್ಕಿತ್ತು ಪರಾರಿ. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ ಯುವಕ ನಮಗೆ ರಕ್ಷಣೆ ಬೇಕೆಂದು ಪೊಲೀಸರಲ್ಲಿ ಮನವಿ ಮಾಡಿದ್ದಾನೆ. ಈ ಘಟನೆ ನಡೆದಿರುವುದು ಚಿಕ್ಕನಾಯಕನಹಳ್ಳಿಯ ನಗರದ ಕೆಎಂಎಚ್ಪಿಎಸ್ ಸ್ಕೂಲ್ ಮುಂಭಾಗದಲ್ಲಿ. ಸುಮಾರು ಹತ್ತು ನಲವತ್ತೈದರ ಸಮಯದಲ್ಲಿ ಆರು ಜನರ ಪುಂಡರ ಗುಂಪೊಂದು ದಲಿತ ಯುವಕರು ನಡೆಸುತ್ತಿದ್ದ ಹೋಟೆಲ್ಗೆ ನುಗ್ಗಿ ಹಲ್ಲೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಕಂಠಪೂರ್ತಿ ಕುಡಿದು ವಾಹನ ಚಲಾಯಿಸಿದ್ದಲ್ಲದೆ ಕುಡಿದ ಮತ್ತಿನಲ್ಲಿ ಊಟ ಮಾಡಲು ಹೋಗಿ ದಲಿತ ವ್ಯಾಪಾರಿ ಹುಡುಗನನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೊಳಗಾದ ದಲಿತ ಯುವಕ ಸ್ಥಳೀಯ ಚಿಕ್ಕನಾಯಕನಹಳ್ಳಿ ಪೊಲೀಸರಿಗೆ ದೂರು ಕೊಟ್ಟ ಹಿನ್ನೆಲೆ ಆರು ಜನರಲ್ಲಿ ಒಬ್ಬ ವ್ಯಕ್ತಿಯ ವಾಹನವನ್ನು ಜಪ್ತಿ ಮಾಡಿದ್ದು ಆರು ಜನರ ಮೇಲೆ ಎಫ್ಐಆರ್ ದಾಖಲಿಸಿದ್ದಾರೆ. ಇನ್ನು ಮುಂದಾದರೂ ಇಂತಹ ಪುಡಿ ರೌಡಿಗಳಿಗೆ ಕಡಿವಾಣ ಹಾಕುತ್ತಾರಾ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು? ಕಾದು ನೋಡಬೇಕಿದೆ. Swaminathan, Karnataka public news, Chikkanayakanahalli.
ಏನಪ್ಪ ನಿಮ್ಮ ಹೆಸರು?
ಸರ್ ದೇವರಾಜು ಅಂತೇಳಿ.
ಏನಾಯ್ತು ನಿನ್ನೆ ಘಟನೆ?
ಸರ್ ನೆನ್ನೆ ಹತ್ತು ಒಂದು ಹತ್ತು ಮುಕ್ಕಾಲಾಯಿತು. ಹತ್ತು ಗಂಟೆಗೆ ಊಟ ಎಲ್ಲ ಖಾಲಿ ಆಗಿಬಿಟ್ಟಿತ್ತು.
ಹಾಂ.
ಹತ್ತು ಮುಕ್ಕಾಲು ಇನ್ನೇನೆಲ್ಲ ಕ್ಲೋಸ್ ಮಾಡ್ಕೊಂಡು ಹೊರಟಿದ್ವಿ.
ಹಾಂ.
ಒಂದು ಆರು ಜನ ಸರ್ ಹೊಟ್ಟೆ ಹಸಿವು ಅಂತೇಳಿ ಬಂದರು, ಊಟ ಕೇಳಿದ್ರು.
ಹಾಂ.
ಸರ್ ಊಟ ಎಲ್ಲ ಖಾಲಿಯಾಗಿದೆ ಅಂತ ಹೇಳಿದ್ವಿ.
ಹಾಂ.
ಅದಕ್ಕೆ ಊಟ ಮಾಡಿಕೊಡಿ, ಎಕ್ಸ್ಟ್ರಾ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ.
ಸರ್ ಇಲ್ಲ ಸರ್, ಅಲ್ಲೇ ಪೊಲೀಸ್ ಬರೋ ಟೈಮ್ ಆಗಿದೆ, ಎಲ್ಲ ಕ್ಲೋಸ್ ಮಾಡಿಸ್ತಾರೆ ಅಂತೇಳಿ ನಮ್ಮ ಪಾಡಿಗೆ ನಾವು ಹೊರಟಿದ್ವಿ, ಇದು ಎಲ್ಲ ಕ್ಲೋಸ್ ಮಾಡ್ಕೊಂಡು.
ಹಾಂ. ಹಾಂ. ಹಾಂ.
ಆಮೇಲೆ ಓಲಿ ಚಿಕನ್ ಫ್ರೈ ಯಾರು ಕೊಡು, ನಾವು ಎಣ್ಣೆ ಹೊಡಿತೀವಿ ಅಂತಂದರು. ಸರ್ ಇಲ್ಲೆಲ್ಲ ಎಣ್ಣೆ ಎಲ್ಲ ಹೊಡಿಬೇಡಿ, ಈಗಲೇ ಎಣ್ಣೆ ಹೊಡೆದಿದ್ದೀರಾ, ಇಲ್ಲೆಲ್ಲ ಎಣ್ಣೆ ಹೊಡಿಬೇಡಿ, ಸ್ಕೂಲಲ್ಲಿ ಸ್ಕೂಲೆಲ್ಲ ಇದೆ, ಎಣ್ಣೆ ಹೊಡಿಯೋಕೆ ಹೋಗಬೇಡಿ ಅಂತಂದು.
ಹ್ಞೂ. ಹ್ಞೂ.
ಪೊಲೀಸ್ ಬೇರೆ ಟೈಮ್ ಆಯಿತು, ನಾವೆಲ್ಲ ಆಮೇಲೆ ಡ್ರಿಂಕ್ಸ್ ಮಾಡ್ತೀವಿ ಅಂತ ಹೇಳಿ ನಮ್ಮನ್ನು ಬೈತಾರೆ ಅಂತ ಹೇಳಿ, ಸರ್ ಇಲ್ಲೆಲ್ಲ ಎಣ್ಣೆ ಹೊಡಿಯೋಕೆ ಹೋಗ್ಬೇಡಿ ಸರ್ ಅಂತ ಹೇಳಿ ಹೋಗಿ ಸರ್ ಅಂತ ಅಂದ್ವು.
ಹ್ಞೂ ಹ್ಞೂ
ಡಾಬಾಕ್ಕೆ ಏ ಯಾವ ಊರು ಏನೋ, ನಾವೆಲ್ಲ ಕುರುಬರು, ನಾವೆಲ್ಲ ಎಮ್ ಎಲ್ ಎ ಕಡೆಯವರು, ನಮಗೆ ಊಟ ಕೊಡಲ್ಲ ಅಂತೀಯಾ ಅಂತ ಹೇಳಿ ಫುಲ್ಲೆಲ್ಲ ರೌಡಿಸಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್ ನೈಟ್.
ಹ್ಞೂ ಹ್ಞೂ ಒಟ್ಟಾರೆ ನಾವು ಎಮ್ ಎಲ್ ಎ ಕಡೆಯವರು ಅನ್ನೋದೊಂದು ಹೇಳ್ತಾರಲ್ಲ, ಮಾತಾಡ್ತೀರ.
ಹಾಂ ಸರ್, ಎಮ್ ನಾವು ಎಮ್ ಎಲ್ ಎ ಕಡೆಯವರು, ಎಮ್ ಎಲ್ ಎ ನಮ್ಮವರೇನೆ, ನಾವೇನು ಮಾಡಿದ್ರು ನಡೆಯುತ್ತೆ, ಪೊಲೀಸ್ನವ್ರಿಗೆ ದುಡ್ಡು ಕೊಟ್ಟು ಆಚೆಗೆ ಬರ್ತೀವಿ ಅಂತ ಎಲ್ಲ ಫುಲ್ ಎಲ್ಲ ಹೊಡೆಯೋಕ್ಕೆ ಬಂದ್ಬಿಡು ಹೊಡೆದ್ರು ಸರ್ ಚೆನ್ನಾಗಿ.
ಹ್ಞೂ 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 ಹೌದಾ?
ಹೌದು ಸರ್.
ಏನೋ ಮತ್ತೇನೋ ಬೈರ ಬೈ ಬೈದ್ರ ಬಾಯಿ ಬಂದಾಗ ಏನೋ ಬೈದ್ರಾ?
ಸರ್ ಬಾಯಿಗೆ ಬಂದಂಗೆ ಬೈದು ಎಲ್ಲ ಚೆನ್ನಾಗಿ ಬೈದು, ನನ್ನ ಸ್ನೇಹಿತ ವೀಡಿಯೋ ಮಾಡ್ತಾಯಿದ್ದ, ಮೊಬೈಲ್ ಕಿತ್ಕೊಂಡು ಮೊಬೈಲ್ನೆಲ್ಲ ಹೊಡೆದಾಕಿದ್ದಾರೆ ಸರ್, ಡಿಸ್ಪ್ಲೇನೆಲ್ಲ ಹೊಡೆದಾಕಿದ್ದಾರೆ.
ಹೊಡೆದಾಕವ್ರಾ? ಹಾಂ
ವೀಡಿಯೋ ಮಾಡ್ಬೇಕಾರೆಲ್ಲ ಚೆನ್ನಾಗಿ ಹೊಡೆದಿದ್ದಾರೆ ಸರ್ ಅವನಿಗೂ.
ಹಾಂ
ಅಂಗಡಿ ಹಾಕು ನೋಡ್ತೀನಿ, ಹೆಂಗೆ ಹಾಕ್ತೀಯ ನೋಡ್ತೀನಿ ಅಂತೇಳಿ ಜೀವ ಬೆದರಿಕೆನೆಲ್ಲ ಹಾಕಿದ್ದಾರೆ ಸರ್.
ಹಾಂ ಹಾಂ
ನಾವೊಂದು ಈಗ ಫೋನ್ ಮಾಡಿದ್ರೆ ಬಂದು ಹುಡುಗರೆಲ್ಲ ಚೆನ್ನಾಗಿ ತೊಂದರೆ ಕೊಡ್ತಾರೆ, ಹೊಡೆದಾಕ್ತಾರೆ ನಿಮ್ಮನ್ನೆಲ್ಲ, ಚಾಕಲ್ಲೆಲ್ಲ ಚುಚ್ಚಿಬಿಡ್ತೀವಿ ಅಂತ ಹೇಳಿ ಎಲ್ಲರೂ ಎಲ್ಲ ತುಂಬ ಎದುರಿಸ್ ಸರ್, ಜೀವ ಬೆದರಿಕೆ ಹಾಕಿದ್ದಾರೆ.
ಹಾಂ ಹಾಂ ಒಟ್ಟಾರೆ ಜೀವ ಬೆದರಿಕೆ ಹಾಕವ್ರೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.